ಏನಿವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಶಂಕರಮಠ ವಾರ್ಡ್ನಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಅಳವಡಿಸಿದ್ದೀವಿ. ಈಗಾಗಲೇ 16 ವರ್ಷದಿಂದ ಮಾಡ್ಕೊಂಬಂದಿರತಕ್ಕಂಥದ್ದು, ಇನ್ನು ಹೊಸದಾಗೇನು ಮಾಡಬೇಕು ಅನ್ನೋದಲ್ಲ. ಈ ಭಾಗದಲ್ಲಿ ಮಾಡಿರಲಿಲ್ಲ, ಈಗಾಗಲೇ 6-7 ತಿಂಗಳಾಗಿತ್ತು. ಅದಕ್ಕೋಸ್ಕರ ಈ ಭಾಗದಲ್ಲಿ ಈ ಸರಿ ಮಾಡಿದ್ವಿ. ಭಾಳ ಹೆಚ್ಚಿನ ರೀತಿ ಸಂಖ್ಯೆ ಬಂದಿದ್ದಾರೆ. ಇಲ್ಲಿ ಮಿಡ್ಲ್ ಕ್ಲಾಸ್ ಜನ ಜಾಸ್ತಿ ಇದ್ದಾರೆ. ತುಂಬ ಮಿಡ್ಲ್ ಕ್ಲಾಸ್ ಇರೋದ್ರಿಂದ ಅವ್ರಿಗೆ ಅನುಕೂಲ ಆಗ್ತದೆ ಅಂತೇಳಿ ಮನೆ ಮನೆಗೆ ಹೋಗಿ ನಾವು ಶಾಸಕರು, ನಮ್ಮ ಕಾರ್ಯಕರ್ತರ ಮುಖಂಡರು ಎಲ್ಲನೂ ಹೋಗಿ ಮನೆ ಬಾಗಿಲಿಗೆ ಹೋಗಿ ಪಾಂಪ್ಲೆಟ್ ಕೊಟ್ಟು ಕರ್ಕೊಂಬಂದ್ರಂತ ಬೇಕಾದ್ರೆ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದೆ. ಈಗಾಗಲೇ ಕಣ್ಣಿನ ಆಪ್ರೇಷನ್ಗಾಗಲೇ 20 ಜನ ಸಿಕ್ಕಿದ್ದಾರೆ. BP sugar ಈಗಾಗಲೇ 100 ಜನ ಮಾಡಿಸಿದ್ದಾರೆ. ಥೈರಾಯ್ಡ್ ಕೂಡ ಇದೆ, ECG ಇದೆ, ಕ್ಯಾನ್ಸರ್ ಚೆಕಪ್ ಇದೆ, ಬ್ರೆಸ್ಟ್ ಕ್ಯಾನ್ಸರ್ ಇದೆ. ಎಲ್ಲವನ್ನೂ ಜನ ಬಂದು ಭಾಳ ನೀಟಾಗಿ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲವೂ ಉಚಿತವಾಗಿ.
ಎಲ್ಲವನ್ನೂ ಉಚಿತವಾಗಿ ಮಾಡುವಂಥದ್ದು ಇವಾಗಿಂದಲ್ಲ, ಭಾಳ 16 ವರ್ಷದಿಂದ ಮಾಡ್ಕೊಂಬಂದಿರತಕ್ಕಂಥದ್ದು. 1 ರೂಪಾಯಿ ಯಾರನ್ನೂ ತೊಗೊಳ್ಳೋದಿಲ್ಲ. ಅವ್ರಿಗೆ ಜನ ಬಂದು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ನಮ್ಮ ಟ್ರಸ್ಟ್ ಮೂಲಕ, ಮಹಾಲಕ್ಷ್ಮಿ ಟ್ರಸ್ಟ್ ಮೂಲಕ.
ಶಸ್ತ್ರಚಿಕಿತ್ಸೆಗೆ ಬರೋಂಥವ್ರಿಗೆ ಏನೆಲ್ಲ ಅಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಅವ್ರ ಮನೆಯಲ್ಲಿ ಕರ್ಕೊಂಬರ್ಬೇಕು, ಅದಾದ್ರು ಆ ಥರ ಏನಿದೆ?
ಇಲ್ಲ, ಆಪ್ರೇಷನ್ಗೆ ನಾವೇ ನಮ್ಮ ವೆಹಿಕಲಲ್ಲೇ ಕರ್ಕೊಂಡು ಹೋಗ್ತೀವಿ. ಶಸ್ತ್ರಚಿಕಿತ್ಸೆ ಮುಗಿಸ್ಕೊಂಡು ಕರ್ಕೊಂಬ ಇಲ್ಲೇ ಇದೇ ಪ್ಲೇಸಿಗೆ ಬಿಡ್ತೀವಿ. ಬೇಡ ಮಾಡಲಿಕ್ಕೆ ಆಗೋದಿಲ್ಲ ಅಂದಾಗ ಅವ್ರಿಗೆ ಕರ್ನಾಟಕ ಬೇಕಾ ಅವಕಾಶ ಇದೆ, ಕರ್ನಾಟಕ ಅವ್ರು ಕೊಡಿಸುವಂಥದ್ದು. ಶುಕ್ರವಾರ ಮತ್ತೆ ಅವ್ರನ್ನ ಕರೆಸಿ ಶುಕ್ರವಾರ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಯಾವ
ಮಹಾಲಕ್ಷ್ಮಿ ಲೇಔಟಲ್ಲಿ ಇವತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ 16 ವರ್ಷದಿಂದ ಹೆಲ್ತ್ ಕ್ಯಾಂಪ್ ಮಾಡ್ಕೊಂಬರುವಂಥದ್ದು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಗೋಪಾಲಣ್ಣವರು ನಾವು ಎಲ್ಲ ಸೇರಿ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಶಂಕರಮಠ ವಾರ್ಡ್ನಲ್ಲಿ ಒಂದು ಕ್ಯಾಂಪನ್ನು ಮಾಡ್ಕೊಂಡಿದ್ದೀವಿ. ಇಲ್ಲಿ ಭಾಳ ಬರ್ತಾ ಇರತಕ್ಕಂಥ ರೇಖೆಯಲ್ಲಿ ಇರೋದ್ರಿಂದ ಅಲ್ಲಿ ಪಾಂಪ್ಲೆಟ್ ಕೊಟ್ಟು ಶಾಸಕರು ಕೂಡ ಪ್ರತಿ ಮನೆಗೂ ಹೋಗಿ ಪಾಂಪ್ಲೆಟ್ ಕೊಟ್ಟು ನಾವು ಅವರೆಲ್ಲ ಸೇರಿ ಪಾಂಪ್ಲೆಟ್ ಕೊಟ್ಟು ಇವತ್ತೆಲ್ಲ ಜನ ಬಂದಿದ್ದಾರೆ. ಇವತ್ತು ಈ ಬಂದ ತುಂಬ ಜನ ಜಾಸ್ತಿ ಆಗಿದೆ. ಈಗಾಗಲೇ ಕಣ್ಣಿನ ಸಮಸ್ಯೆ ತುಂಬ ಇರೋದ್ರಿಂದ 25 ಜನ ಕಣ್ಣಿನ ಆಪ್ರೇಷನ್ ಸಿಕ್ಕಿದ್ದಾರೆ ಆಲ್ರೆಡಿ. ಈಗ ಇಷ್ಟೊತ್ತಿಗೆ ಈಗಾಗಲೇ 9:30, ಇದು 1 ಗಂಟೆ ಇರೋದ್ರಿಂದ 100 ಜನ ಆಗ್ತಾರೆ ಆಪ್ರೇಷನ್ಗೆ. ಫ್ರೀಯಾಗಿ ಉಚಿತವಾಗಿ ಮಾಡಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ಅದನ್ನು ಒಳ್ಳೆ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿ ನಾವೇ ಕರ್ಕೊಂಬಂದು ಮತ್ತೆ ಇಲ್ಲಿ ಬಿಡ್ತೀವಿ ಅದನ್ನು. ಹಾಗಾಗಿ ಥೈರಾಯ್ಡು ಚೆಕ್ ಮಾಡುವಂಥದ್ದು ಇತ್ತೀಚೆಗೆ ಹೆಣ್ಮಕ್ಳು ಜಾಸ್ತಿ ಆಗಿದೆ. ಅದನ್ನು ಆ ಮೆಡಿಸಿನ್ಸ್ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಈಗ ಥೈರಾಯ್ಡು ಚೆಕ್ ಮಾಡೋದು ನಡೀತೈತೆ. ಹಾರ್ಟ್ ಪ್ರಾಬ್ಲಮ್ ಇರೋರ್ಗು ECG ಮಾಡ್ತಾರೆ. ECG ಸಮಸ್ಯೆ ಬಂತು ಅಂದರೆ ಜಯದೇವ್ ಹಾಸ್ಪಿಟ್ಲ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ ನಾವೀಗ. Thyroid, ECG, BP sugar ಇವೆಲ್ಲ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಎಲ್ಲವನ್ನು ಗಮನಿಸಿ ಮಾಡಿದ್ದೀವಿ. ಈಗಾಗಲೇ 16 ವರ್ಷದಿಂದ ಗೋಪಾಲಣ್ಣವರ ಅಕ್ಕ, ಸ್ವಂತ ಅಕ್ಕ ಅವರ ದೊಡ್ಡವರು, ಅವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಯಿತು. ಬ್ರೆಸ್ಟ್ ಕ್ಯಾನ್ಸರ್ ಆಗಿ ಒಂದು 50 ಲಕ್ಷ ರೂಪಾಯಿ ಖರ್ಚು ಮಾಡೋದು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅದನ್ನು. ಆ ಕಾರಣದಿಂದ ಎಲ್ಲ ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿರು ಯಾಕೆ ಮಾಡಬಾರ್ದು ಅಂತ ಈ ಉದ್ದೇಶವಾಗಿ ಗೋಪಾಲಣ್ಣವರು ನಾವೆಲ್ಲ ಸೇರಿ ಈ ಕ್ಯಾಂಪನ್ನು ಮಾಡ್ಕೊಂಡು ಬ್ರೆಸ್ಟ್ ಕ್ಯಾನ್ಸರ್ ಮಾಡ್ಕೊಂಡಿದ್ವಿ. ಎಲ್ಲ ಕಂಪ್ಲೀಟ್ ಸಂಪೂರ್ಣವಾಗಿ ಜನ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಭಾಳ ಖುಷಿಯಿಂದ ಜನರು ಆಪ್ರೇಷನ್, ಕಣ್ಣು ಆಪ್ರೇಷನ್ ಅಂದಾಗ ಅವ್ರಿಗೇನೋ ಭಯ, ಆತಂಕ. ಅದು 3 ನಿಮಿಷದ ಆಪ್ರೇಷನ್ ಅಮ್ಮ ಅಷ್ಟೇ ಅಂತ ಹೇಳಿ ಅವ್ರನ್ನ ಇವತ್ತು ಕರ್ಕೊಂಡೋಗೆಲ್ಲ ಕಣ್ಣು ಕ್ಲೀನ್ ಮಾಡ್ತೀವಿ, ನಾಳೆ ಆಪ್ರೇಷನ್ ಮಾಡ್ತಾರೆ, ನಾಡಿದ್ದು ಕಳಿಸ್ಕೊಡೋದು ವ್ಯವಸ್ಥೆ ಮಾಡಿದ್ವಿ. ಬೇಡ ಕನ್ನಡಕ ಬೇಕು ಅಂತ ಡಾಕ್ಟ್ರನ್ನ ಬರೆದ್ರೆ ಕನ್ನಡಕ ಅಂತೂ ಒಂದು ಇವತ್ತು 500ರಿಂದ 600 ಜನ ಸಿಗೋ ಚಾನ್ಸ್ ಇದೆ. ಇವತ್ತು ಅಷ್ಟು ಜನ ಪಬ್ಲಿಕ್ ಇದೆ. ಕನ್ನಡಕ ಕೊಡೋಕೆ ಕೂಡ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನೋಡಿ, ಈಗ ಆಲ್ರೆಡಿ ನಿನ್ನೆವರೆಗೂ ಇವ್ರಿಗೆ ಕಣ್ಣಿನ ಸಮಸ್ಯೆ ಅವ್ರು ಮನೆ ತೋರಿಸಿದರೋ ಇಲ್ವೋ, ಮಾಡೋಕ್ಕಾಗುತ್ತೋ ಇಲ್ವೋ, ಸಮಯ ಇತ್ತೋ ಇಲ್ಲೋ ಗೊತ್ತಿಲ್ಲ, ಕಾರಣ ಗೊತ್ತಿಲ್ಲ. ಇವತ್ತೆಲ್ಲ ಬಂದಿರೋದು ಎಲ್ಲ ಕಣ್ಣಿನ ಸಮಸ್ಯೆ ಇದೆ ಅವ್ರಿಗೆ. ಆಲ್ರೆಡಿ ಆಪ್ರೇಷನ್ ಫಿಕ್ಸ್ ಮಾಡಿ ಡಾಕ್ಟ್ರು ಇವರೆಲ್ಲರೂ ಕೂಡ ಕರ್ಕೊಂಡೋಗಿ ಇವತ್ತು ಆಪ್ರೇಷನ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಹೊಟ್ಟಿದ್ದೀವಿ ನಾವು ಇವತ್ತು. ಈಗಾಗಲೇ ಭಾಳ ಜನ ಇನ್ನೂ ಒಂದಷ್ಟು ಜನ ಬರ್ತಾ ಸೆಲೆಕ್ಟ್ ಆಗ್ತಾ ಇದೆ ಅವರಿಂದ. ಅದಕ್ಕೆ ಅವ್ರ ಬಾಯಲ್ಲೇ ಕೇಳಬೇಕು ಹೇಗಿದೆ ಏನು ಎತ್ತ ಅಂತ.
ಇದು ಮಾಡಿದ್ರೆ ತುಂಬ ಉಪಯೋಗ ಆಯಿತು ಅಣ್ಣವ್ರಿಗೆ, ತುಂಬ ಧನ್ಯವಾದಗಳು ಹೇಳ್ಬೇಕು ನಾವೇನಾರ.
ಓಕೆ.
ತುಂಬ ಒಳ್ಳೆಯದಾಗ್ತದೆ ಮಾಡಿದ್ದು, ಸಂತೋಷ ನಮಗೆ ಅಣ್ಣವ್ರು ಮಾಡಿಸ್ತಾ ಇರೋದ್ರಿಂದ.
ಚಿಕಿತ್ಸೆ ಡಾಕ್ಟರ್ ಯಾವ ತರ ನೀಡ್ತಾ ಇದ್ದಾರೆ?
ಕಣ್ಣು ಪ್ರಾಬ್ಲಮ್ಮು, ಆಪ್ರೇಷನ್ ಮಾಡಿಸ್ಬೇಕು. ಧನ್ಯವಾದ.
ಹಾಂ,
ತುಂಬ ಇದು ಇತ್ತು, ಅಣ್ಣವರು ಹೆಲ್ಪ್ ಮಾಡೋಗ್ತಾರೆ. ಆಪ್ರೇಷನ್ ಮಾಡಿಸೋರು ಅಣ್ಣವರು, ಒಳ್ಳೇದು ಮಾಡಲಿ ಎಲ್ಲರಿಗೂ.
ಸರ್, ಯಾವ ತರ ಅನಿಸ್ತಾ ಇದೆ ಗೋಪಾಲನ ಸೇವೆ ನಿಮ್ಗೆ? ಯಾವ ತರ ಅನಿಸ್ತಾ ಇದೆ?
ಚೆನ್ನಾಗಿದೆ ಗೋಪಾಲ ಸೇವೆ, ತುಂಬ ವರ್ಷ ನೋಡ್ತಾಯಿದ್ದೀನಿ. ನಮ್ಮ ಶಂಕರ್ ನಗರ್ ಪೊಲೀಸ್ ಕ್ವಾರ್ಟರ್ಸ್ ನಮ್ಮದು, ಮಸ್ಜಿದ್ ಗೌಸಿಯಾ.
ಮತ್ತೆ ಜೊತೆ ಜೊತೆಗೆ ಜಯರಾಮಣ್ಣ ನಿಮ್ಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ, ಅವ್ರ ಬಗ್ಗೆ ಒಂದು ಮಾತು ಹೇಳಿ.
ಹಾಂ ಹಾಂ ಸರಿ ಸರಿ ಸರ್, ಬರ್ತಾರೆ ನಮ್ಮ ಮಸ್ಜಿದ್ಗೂ ಬರ್ತಾರೆ ಅವರು, ಹೆಲ್ಪ್ ಮಾಡ್ತಾರೆ, ಮಸ್ಜಿದ್ಗೆಲ್ಲ ಇದು ಮಾಡವ್ರೆ.
ಕಣ್ಣು ಆಪ್ರೇಷನ್ಗೆ ಬಂದಿದ್ದೀವಿ. ತುಂಬ ಚೆನ್ನಾಗೆಲ್ಲ ಅನುಕೂಲ ಎಲ್ಲ ಮಾಡಿಕೊಟ್ಟಿದ್ದಾರೆ ನಮಗೆ. ಒಂದು ಸ್ವಲ್ಪ
ತಿಂಡಿ ತಿಂಡಿ ಕೊಡು.
ತಿಂಡಿ ಎಲ್ಲ ಕೊಡಿಸಿ, ತಿಂಡಿ ಎಲ್ಲ ಆಯಿತು ಎಲ್ಲ.
ಚೆನ್ನಾಗಿ ನೋಡ್ಕೊತಾರೆ ಎಲ್ಲ. BP sugar ತಿಂಡಿ ಎಲ್ಲ ಕೊಟ್ಟು ಚೆನ್ನಾಗಿ ಮಾಡ್ತಾರೆ. ಏನೋ ಅವ್ರಿಗೆ ಒಳ್ಳೇದಾಗಲಿ ಮಾಡೋರಿಗೆ.